ಮಾನವೀಯ ಸೇವೆ ಮತ್ತು ಅಂಗವೈಕಲ್ಯ ವಲಯದಲ್ಲಿನ ಗಣನೀಯ ಕೊಡುಗೆಗಳಿಗಾಗಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ನಾರಾಯಣ ಸೇವಾ ಸಂಸ್ಥಾನ ಕರ್ನಾಟಕದ ವಿಕಲಚೇತನ ವ್ಯಕ್ತಿಗಳಿಗೆ ಹೊಸ ಜೀವನ ಮತ್ತು ಆಶಾಕಿರಣ ಮೂಡಿಸಲು ಭಾನುವಾರ ಫೆಬ್ರವರಿ ಎರಡರಂದು ಬೆಂಗಳೂರಿನ ಜಯನಗರದ ಎರಡನೇ ಬ್ಲಾಕ್ನ ಅಶೋಕ ಪಿಲ್ಲರ್ ಬಳಿಯ ಚಂದ್ರಸಾಗರ್ ಕಲ್ಯಾಣ ಮಂಟಪದಲ್ಲಿ ಉಚಿತ ಅಂಗಾಂಗ ಜೋಡಣೆಗಾಗಿ ಅಂಗಮಾಪನ ಶಿಬಿರ ಆಯೋಜಿಸಲಾಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಶಿಬಿರವನ್ನು ಉದ್ಘಾಟಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಾರಾಯಣ ಸೇವಾ ಸಂಸ್ಥಾನದ ಟ್ರಸ್ಟಿ ಮತ್ತು ನಿರ್ದೇಶಕರಾದ ದೇವೇಂದ್ರ ಚೌಬಿಯಾ, ಈಗಾಗಲೇ ಒಂದು ಸಾವಿರಕ್ಕೂ ಅಧಿಕ ಮಂದಿ ಕೃತಕ ಅಂಗಾಂಗ ಜೋಡಣೆಗಾಗಿ ನೋಂದಣಿ ಮಾಡಿಕೊಂಡಿದ್ದಾರೆ. ಅಂಗವಿಕಲರಿಗೆ ವಿಶೇಷವಾಗಿ ಅಪಘಾತಗಳು ಅಥವಾ ಅನಾರೋಗ್ಯದಿಂದ ಕೈಕಾಲು ಕಳೆದುಕೊಂಡವರಿಗೆ ಪರಿಹಾರ ಒದಗಿಸಲು ಸಂಸ್ಥೆಯು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುತ್ತಿದೆ. ಪದ್ಮಶ್ರೀ ಪುರಸ್ಕೃತ ಸಂಸ್ಥಾಪಕ ಕೈಲಾಶ್ ಮಾನವ್ ಮಾರ್ಗದರ್ಶನ ಮತ್ತು ಅಧ್ಯಕ್ಷ ಪ್ರಶಾಂತ್ ಅಗರ್ವಾಲ್ ನಾಯಕತ್ವದಲ್ಲಿ ನಲವತ್ತು ವರ್ಷಗಳಿಂದ ಸಂಸ್ಥೆ ಸಾರ್ವಜನಿಕ ಕಲ್ಯಾಣಕ್ಕೆ ತನ್ನನ್ನು ಸಮರ್ಪಿಸಿಕೊಂಡಿದೆ. ಫೆಬ್ರವರಿ ಎರಡರ ಭಾನುವಾರ ಬೆಳಗ್ಗೆ ಎಂಟರಿಂದ ಸಂಜೆ ಐದರವರೆಗೆ ಚಂದ್ರಸಾಗರ್ ಕಲ್ಯಾಣ ಮಂಟಪದಲ್ಲಿ ತನ್ನ ಮೂರನೇ ಉಚಿತ ಅಂಗವೈಕಲ್ಯ ತಡೆಗಟ್ಟುವಿಕೆ ಮತ್ತು ನಾರಾಯಣ್ ಅಂಗಮಾಪನ ಶಿಬಿರವನ್ನು ಆಯೋಜಿಸುತ್ತಿದೆ ಎಂದು ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಟ್ರಸ್ಟಿ ದೇವೇಂದ್ರ ಚೌಬಿಯಾ, ಮಾಧ್ಯಮ ವಿಭಾಗದ ನಿರ್ದೇಶಕ ಭಗವಾನ್ ಪ್ರಸಾದ್ ಗೌರ್, ಆಶ್ರಮದ ಉಸ್ತುವಾರಿ ಮತ್ತು ಶಿಬಿರ ಸಂಯೋಜಕ ಕುಬೇಲಾಲ್ ಮೆನಾರಿಯಾ ಮತ್ತು ಮುಂಬೈ ಶಾಖೆಯ ಉಸ್ತುವಾರಿ ಲಲಿತ್ ಲೋಹರ್ ಶಿಬಿರದ ಪೋಸ್ಟರ್ ಅನ್ನು ಅನಾವರಣಗೊಳಿಸಿದರು.
ನನ್ನ ಹೆಸರು ಚಂದ್ರಶೇಖರಯ್ಯ ಅಂತ. ಈ ನಾರಾಯಣ ಸೇವಾ ಸಂಸ್ಥಾನ ಉದಯಪುರ, ರಾಜಸ್ಥಾನದ ಉದಯಪುರದ ಈ ಮಹೋನ್ನತ ಸಂಸ್ಥೆ ಭಾರತದಾದ್ಯಂತ ವಿಕಲಚೇತನರ ಅಂಗವೈಕಲ್ಯ ವೈಫಲ್ಯತೆಯನ್ನು ಕಂಡಂಥವ್ರಿಗೆ, ಅಪಘಾತದಲ್ಲಿ ಕೈಕಾಲುಗಳನ್ನು ಕಳೆದುಕೊಂಡಂಥವ್ರಿಗೆ ಕೃತಕ ಕೈಕಾಲುಗಳ ಜೋಡಣೆಯ ಶಿಬಿರವನ್ನು ಈಗ ಏರ್ಪಾಡು ಏರ್ಪಾಡು ಮಾಡಲಾಗಿದೆ. ಬೆಂಗಳೂರಿನ ಚಂದ್ರಸಾಗರ ಕಲ್ಯಾಣ ಮಂಟಪ, ಅಶೋಕ ಪಿಲ್ಲರ್ ಈ ಜಾಗದಲ್ಲಿ ಫೆಬ್ರವರಿ ಎರಡನೇ ತಾರೀಕು ಈ ಶಿಬಿರ ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ ನಡೆಯುತ್ತೆ. ಇದರ ಉದ್ಘಾಟನಾ ಸಮಾರಂಭ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚೆ ಬೆಂಗಳೂರಿನಲ್ಲಿ ಸಹಸ್ರಾರು ಜನರು ತಮ್ಮ ಹೆಸರುಗಳನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಈ ಕ್ಯಾಂಪ್ನಲ್ಲಿ ಉಚಿತವಾದಂಥ ಸೇವೆಯನ್ನು ಕೊಡ್ತಾ ಇರೋದ್ರಿಂದ ಇದು ನಿಜವಾದ ಮಾನವ ಸೇವೆಯಾಗಿದೆ. ಇದರ ಪ್ರ ಇದನ್ನು ಈ ಸಂಸ್ಥೆ ನಾವು ಸ್ಥಾಪನೆ ಮಾಡಿದಂಥವರು ಕೈಲಾಸ್ ಮಾನವಂತ ದೊಡ್ಡ ವ್ಯಕ್ತಿ. ಆ ಮಹಾಮಾನವ ಈ ಸಂಸ್ಥೆಯನ್ನು ಹುಟ್ಟಾಕಿ ನಲವತ್ತು ವರ್ಷಗಳಿಂದ ನಿರಂತರವಾಗಿ ಭಾರತದಾದ್ಯಂತ ಹೊರಭಾಗದಲ್ಲೂ ಕೂಡ, ನಮ್ಮ ದೇಶದಿಂದ ಹೊರಭಾಗದಲ್ಲೂ ಕೂಡ ಅನೇಕ ದೇಶಗಳಲ್ಲಿ ಕೂಡ ಈ ಕ್ಯಾಂಪನ್ನು ನಿಯೋಜ ಆಯೋಜನೆ ಮಾಡಿ ಅಲ್ಲಿ ಕೂಡ ಸಹಸ್ರಾರು ಮಕ್ಕಳಿಗೆ ಸಹಸ್ರಾರು ವ್ಯಕ್ತಿಗಳಿಗೆ ಕೃತಕ ಕೈಕಾಲುಗಳನ್ನು ಜೋಡಣೆ ಮಾಡಿದ್ದಾರೆ. ಇದು ಬೆಂಗಳೂರಿನಲ್ಲಿ ನಡೀತಿರ್ತಕ್ಕಂಥದ್ದು ಮೂರನೇ ಶಿಬಿರವಾಗಿರೋದ್ರಿಂದ ಆ ದಿನದ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಹೆಚ್ಚಿನ ಪ್ರಚಾರವನ್ನು ಕರ್ನಾಟಕದ ಜನತೆಗೆ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ಳ. ಮುಖ್ಯ ಅತಿಥಿಗಳು ನಾವು ಈಗಾಗಲೇ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಮಾನ್ಯ ಗುಂಡೂರಾಯರನ್ನು ಕರೆದಿದ್ದೇವೆ. ದಿನೇಶ್ ಗುಂಡೂರಾಯರು ಬರ್ತೀವಿ ಅಂತ ಹೇಳಿದ್ದಾರೆ. ಅವರು ಹನ್ನೊಂದು ಗಂಟೆಗೆ ಬಂದು ಕ್ಯಾಂಪನ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡ್ತಾರೆ.